Gokarna ರಥಬೀದಿಯ ರಥಮನೆಯಿಂದ ಮಹಾಬಲೇಶ್ವರ ದೇವಾಲಯದ ಪಶ್ಚಿಮ ದ್ವಾರದವರೆಗೆ ಅರೆಬರೆ ಉಡುಗೆ ತೊಟ್ಟು ಸಂಚರಿಸುವುದನ್ನು ನಿಷೇಧಿಸಿ ಈ ಕುರಿತು ಸೂಚನಾ ಫಲಕವನ್ನು ಶುಕ್ರವಾರ ರಾತ್ರಿ ಮಂದಿರದ ಆಡಳಿತದಿಂದ ಹಾಕಲಾಗಿತ್ತು. ಆದರೆ ಶನಿವಾರ ಅದನ್ನು ತೆರವು ಮಾಡಲಾಗಿದೆ.
ಈ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧ ಚರ್ಚೆ ನಡೆದಿತ್ತು. ಈ ಸೂಚನಾ ಫಲಕದ ಫೋಟೋ ಎಲ್ಲೆಡೆ ವೈರಲ್ ಆಗಿತ್ತು. ಆಡಳಿತ ಮಂಡಳಿ ಮಂದಿರದಲ್ಲಿ ನಿಯಮ ಮಾಡಲಿ, ಸಾರ್ವಜನಿಕ ಸ್ಥಳದಲ್ಲಿ ಬೇಡ ಎಂಬ ಚರ್ಚೆ ತೀವ್ರ ಸ್ವರೂಪ ಪಡೆಯುತ್ತಿರುವಂತೆಯೇ ಬೇರೊಂದು ಕೆಲಸದ ನಿಮಿತ್ತ ಇಲ್ಲಿಗೆ ಆಗಮಿಸಿದ ಮಂದಿರದ ಮೇಲುಸ್ತುವಾರಿ ಸಮಿತಿ ಕಾರ್ಯದರ್ಶಿ ಹಾಗೂ ಕುಮಟಾ ಉಪವಿಭಾಗಾಧಿಕಾರಿ ರಾಘವೇಂದ್ರ ಇದನ್ನ ಗಮನಿಸಿದ್ದು ಸ್ಥಳಕ್ಕೆ ಭೇಟಿ ನೀಡಿ ಸೂಚನಾ ಫಲಕವನ್ನ ತೆರವುಗೊಳಿಸುವಂತೆ ಸೂಚಿಸಿದ್ದಾರೆ ಹಾಗೂ ತಕ್ಷಣ ಇದನ್ನ ತೆರವುಗೊಳಿಸಲಾಯಿತು. ಈ ಫೋಟೋವನ್ನ ಅಳವಡಿಸಿ ತುಂಡುಡುಗೆಯಲ್ಲಿ ಬರುವ ಯಾತ್ರಿಕರ ಗಮನಕ್ಕೆ ಎಂಬ ಬರಹದಡಿ ವಿವಿಧ ಸಾಮಾಜಿಕ ಜಾಲತಾಣದಲ್ಲಿ ಹಲವರು ಹಂಚಿಕೊಂಡಿದ್ರು. ಪವಿತ್ರ ಕ್ಷೇತ್ರದ ಪಾವಿತ್ರ್ಯತೆ ರಕ್ಷಣೆಗೆ ಇದು ಪೂರಕ ಎಂದಿದ್ದರು. ಆದರೆ ಇದನ್ನ ವಿರೋಧಿಸಿ ಅನೇಕರು ಬರೆದಿದ್ದು, ನಿಯಮಗಳು ಮಂದಿರದಲ್ಲಿರಲಿ, ಸಾರ್ವಜನಿಕ ಸ್ಥಳದಲ್ಲಿ ಬೇಡ, ಏನಿದ್ದರೂ ಅವರವರ ಖಾಸಗಿ ವಿಚಾರದಲ್ಲಿ ಏಕೆ ನಿಮ್ಮ ನಿಯಮ ಎಂದಿದ್ರು. ಇವೆಲ್ಲದರ ಪರಿಣಾಮ ಅಂತಿಮವಾಗಿ ಸೂಚನಾ ಫಲಕ ಮುಕ್ತ ಮಾರ್ಗವಾಗಿದೆ.
ಶೈಕ್ಷಣಿಕ ಪ್ರವಾಸಕ್ಕೆ ಬಂದ ಮಕ್ಕಳ ಸಾಲು, ಇನ್ನೊಂದೆಡೆ ವಾರದ ರಜೆಗೆ ಬಂದ ಜನರು, ಹೀಗೆ ಎಲ್ಲೆಡೆ ಪ್ರವಾಸಿಗರ ದಂಡು ಗೋಕರ್ಣ ಪ್ರವಾಸಿ ತಾಣದಲ್ಲಿ ಶನಿವಾರ ಮುಂಜಾನೆ ಕಂಡುಬಂದ ದೃಶ್ಯ.
ಸರಣಿ ರಜೆಯ ಜೊತೆ ಶಾಲಾ ಶೈಕ್ಷಣಿಕ ಪ್ರವಾಸವೂ ಆರಂಭವಾದ ಕಾರಣ ಶುಕ್ರವಾರದಿಂದಲೇ ಜನರು ಆಗಮಿಸುತ್ತಿದ್ದು, ಇಲ್ಲಿನ ಪ್ರಮುಖ ದೇವಾಲಯದಲ್ಲಿ ದೇವರ ದರ್ಶನಕ್ಕೆ ಜನರ ಸಾಲೆ ನೆರೆದಿದೆ. ಗೋಕರ್ಣದ ಕಡಲ ತೀರದಲ್ಲೂ ಜನಜಂಗುಳಿ ಇದ್ದು, ನೀರಿನಲ್ಲಿ ಆಟವಾಡುತ್ತಾ ಮೋಜು ಮಸ್ತಿಯಲ್ಲಿ ತೊಡಗಿದ್ದು, ಇವರ ಮೇಲೆ ಜೀವರಕ್ಷಕ ಸಿಬ್ಬಂದಿ ನಿಗಾ ಇಟ್ಟಿದ್ದಾರೆ. ನವೆಂಬರ್ ಡಿಸೆಂಬರ್ ತಿಂಗಳೆಂದ್ರೆ ಪ್ರವಾಸಿ ಹಂಗಾಮ ಎಂದೇ ಕರೆಯಲಾಗುತ್ತಿದ್ದು, ಕಳೆದ ಎರಡು ವರ್ಷಗಳ ಬಳಿಕ ಮತ್ತೆ ಪ್ರವಾಸಿಗರ ಕಲರವ ಪ್ರಾರಂಭವಾಗಿದೆ. ಇನ್ನು ಎಲ್ಲೆಡೆ ಸಂಚಾರ ದಟ್ಟಣೆ, ಕುಡಿಯುವ ನೀರು, ಶೌಚಾಲಯ, ವಸತಿ ಸಮಸ್ಯೆಗಳು ಎಂದಿನಂತೆ ಮುಂದುವರೆದಿದೆ.
ತುಳಸಿ ಹಬ್ಬ ಮುಗಿದು ವಾರ ಕಳೆದರೂ ಸಹಿತ ಕುಮಟಾ ಪುರಸಭೆಯು ಸ್ವಚ್ಛತೆಯನ್ನ ನಡೆಸದೆ ನಿರ್ಲಕ್ಷ್ಯ ಧೋರಣೆಯನ್ನ ಅನುಸರಿಸುತ್ತಿರುವುದು ಕಂಡುಬಂದಿದೆ.
ಕುಮಟಾದಲ್ಲಿ ತುಳಸಿ ಹಬ್ಬಕ್ಕೆ ದೊಡ್ಡ ಪ್ರಮಾಣದ ಹೂವುಗಳು ಬೇರೆ ಜಿಲ್ಲೆಯಿಂದ ಬರುತ್ತವೆ. ಇವರಿಗೆ ಹೂ ಮಾರಾಟಕ್ಕೆ ಸರಿಯಾದ ಜಾಗವಿಲ್ಲ. ಹೀಗಾಗಿ ಕುಮಟಾ ಶಾಸಕ ದಿನಕರ್ ಶೆಟ್ಟಿ ಅವರು ಕಳೆದೆರಡು ವರ್ಷದ ಹಿಂದಿನಿಂದಲೂ ಸಹಿತ ಡಿಪ್ಲೊಮಾ ಕೃಷಿ ವಿಜ್ಞಾನ ಕೇಂದ್ರದ ಆವರಣದಲ್ಲಿ ಹೂವು ಮಾರಾಟಕ್ಕೆ ಅನುಕೂಲ ಮಾಡಿಕೊಟ್ಟಿದ್ರು. ಆದರೆ ಹಿಂದಿನ ಬಾರಿಯೂ ಇಲ್ಲಿ ಹೂ ಮಾರಾಟಕ್ಕೆ ಅವಕಾಶ ನೀಡಲಾಗಿದ್ದು ಸ್ವಚ್ಛತೆ ಮಾಡಿರಲಿಲ್ಲ. ಹೀಗಾಗಿ ಈ ವರ್ಷ ಡಿಪ್ಲೊಮಾ ಕೃಷಿ ವಿಜ್ಞಾನ ಕೇಂದ್ರದವರು ತಮ್ಮ ಪ್ರಾಂಗಣದಲ್ಲಿ ಹೂ ಮಾರಾಟ ಮಾಡಲು ಅವಕಾಶ ನೀಡಿರಲಿಲ್ಲ.
ತದನಂತರ ಹೂ ಮಾರಾಟಗಾರರು ಶಾಸಕರ ಮೊರೆ ಹೋದ ಹಿನ್ನೆಲೆಯಲ್ಲಿ ಶಾಸಕರು ಇದೊಂದು ಸಲ ಇಲ್ಲಿ ಹೂ ಮಾರಾಟ ಮಾಡಲು ಅವಕಾಶ ಕಲ್ಪಿಸೋಣವೆಂದಿದ್ರು. ಅದಲ್ಲದೆ ಪುರಸಭೆ ಅಧಿಕಾರಿಗಳಿಗೆ ಸ್ವಚ್ಛತೆ ನಡೆಸಲು ಆದೇಶವನ್ನ ನೀಡಿದ್ರು. ತುಳಸಿ ಹಬ್ಬದಲ್ಲಿ ನೂರಾರು ಹೂ ಮಾರಾಟಗಾರರು ಹೊರ ಜಿಲ್ಲೆಯಿಂದ ಆಗಮಿಸಿ ಹೂ ಮಾರಾಟ ಮಾಡಿದ್ದಾರೆ. ಸ್ಥಳೀಯ ಗ್ರಾಹಕರು ಕೂಡ ಕಡಿಮೆ ದರದಲ್ಲಿ ಉತ್ತಮವಾದ ಹೂ ಪಡೆದು ಖುಷಿ ಪಟ್ಟಿದ್ರು. ಆದ್ರೆ ಈಗ ಹಬ್ಬವೂ ಮುಗಿದು ಹೋಗಿದೆ, ಹೂ ಮಾರಾಟವೂ ಇಲ್ಲ, ಹೂವನ್ನ ಖರೀದಿಸುವವರು ಇಲ್ಲ. ಹಾಳಾದ ಹೂವಿನ ರಾಶಿಗಳು ಮಾತ್ರ ಹಾಗೆಯೇ ಬಿದ್ದಿವೆ. ಕೊಳೆತ ಹೂಗಳ ರಾಶಿಯನ್ನ ವಿಲೇವಾರಿ ಮಾಡದೆ ಡಿಪ್ಲೊಮಾ ಕೃಷಿ ವಿಜ್ಞಾನ ಕೇಂದ್ರದ ಪ್ರಾಂಗಣವು ಕಸದ ತೊಟ್ಟಿಯಾಗಿ ನಿರ್ಮಾಣವಾಗಿದೆ ಎಂದರೆ ತಪ್ಪಾಗಲಾರದು. ಹಿಂದಿನ ಸಲ ಕುಮಟಾ ಪುರಸಭೆ ಅಧಿಕಾರಿಗಳು ನೂರಾರು ಹೂ ಮಾರಾಟಗಾರರಿಂದ ಐವತ್ತು ರೂಪಾಯಿ ತೆರಿಗೆ ಪಡೆದಿದ್ರು. ಆದರೆ ಸ್ವಚ್ಛತೆ ನಡೆಸಿಲ್ಲವೆಂಬ ದೂರುಗಳು ಶಾಸಕರ ಎದುರಿನಲ್ಲಿಯೇ ಕೇಳಿಬಂದಿದ್ದವು. ಈ ಹಿನ್ನೆಲೆಯಲ್ಲಿ ಈ ಬಾರಿ ಹೂ ಮಾರಾಟಗಾರರಿಂದ ತೆರಿಗೆಯನ್ನ ಪಡೆಯಬೇಡಿ, ಆದರೆ ಹೂ ಮಾರಾಟಗಾರರು ಹಾಳಾದ ಹೂವನ್ನ ಒಂದೆಡೆ ರಾಶಿ ಹಾಕುತ್ತಾರೆ, ಅದರ ವಿಲೇವಾರಿಯನ್ನ ಕುಮಟಾ ಪುರಸಭೆ ನಡೆಸಬೇಕೆಂದು ಶಾಸಕರು ಆದೇಶಿಸಿದ್ರು. ಶಾಸಕರ ಮಾತಿಗೆ ಬೆಲೆ ನೀಡದ ಪುರಸಭೆ ಅಧಿಕಾರಿಗಳು ಹಬ್ಬ ಮುಗಿದು ವಾರವಾದರೂ ಸಹಿತ ಹೂವಿನ ತ್ಯಾಜ್ಯವನ್ನ ವಿಲೇವಾರಿ ಮಾಡದೆ ಕುಮಟಾ ಪುರಸಭೆಯು ಸ್ವಚ್ಛತೆಯ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಹಬ್ಬದ ಸಮಯದಲ್ಲಿ ರಜೆ ಇರುವುದರಿಂದ ಎಲ್ಲಾ ಸಿಬ್ಬಂದಿಗಳು ವಸತಿ ಗೃಹವನ್ನ ಬಿಟ್ಟು ಊರಿಗೆ ಹೋಗಿದ್ರು. ಆದ್ರೆ ಹಬ್ಬ ಮುಗಿಸಿ ಬರುವುದರೊಳಗಾಗಿ ಸಿಬ್ಬಂದಿಯೋರ್ವರ ಮನೆಯ ವಸತಿ ಗೃಹವು ಕಳ್ಳತನವಾಗಿತ್ತು. ಮನೆಯೊಳಗಿದ್ದ ಅಲ್ಪ ಸ್ವಲ್ಪ ಹಣದ ಜೊತೆಯಲ್ಲಿ ಮನೆಯ ಎಲ್ಲಾ ಪಾತ್ರೆಗಳನ್ನ ಕದ್ದೊಯ್ದಿದ್ದಾರೆ. ಈ ಬಗ್ಗೆ ಕುಮಟಾ ಪೊಲೀಸರಿಗೆ ದೂರು ನೀಡಿರುವ ಡಿಪ್ಲೊಮಾ ಕೃಷಿ ವಿಜ್ಞಾನ ಕೇಂದ್ರದ ಸಿಬ್ಬಂದಿ ವಿಜಯ್ ಮಡ್ಗಾಂವ್ಕರ್ ಅವರು ಹೂ ಮಾರಾಟಗಾರರ ಮೇಲೆ ಸಂಶಯವನ್ನ ವ್ಯಕ್ತಪಡಿಸಿದ್ದಾರೆ.
ನವೆಂಬರ್ ಹದಿನಾಲ್ಕರಂದು ದಾಂಡೇಲಿಯ ಹಳೆ ನಗರಸಭೆ ಮೈದಾನದಲ್ಲಿ ಸಂಜೆ ಆರರಿಂದ ಒಂಬತ್ತು ಗಂಟೆಯವರೆಗೆ ಸರ್ವಧರ್ಮ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ ಎಂದು ದಾಂಡೇಲಿ ನಗರದ ಜಮಾತೆ ಉಲ್ಮಾ ಸಮಿತಿಯ ಅಧ್ಯಕ್ಷ ಹಾಫೀಜ್ ಅಖ್ಲಾಕ್ ಸಂಗೊಳ್ಳಿ ಹೇಳಿದರು.
ಸುದ್ದಿಗೋಷ್ಠಿಯಲ್ಲಿ ಈ ವಿಚಾರ ತಿಳಿಸಿದ ಅವರು, ಸರ್ವಧರ್ಮ ಸಮನ್ವಯತೆ, ಸೌಹಾರ್ದತೆಯ ಮುನ್ನೋಟದೊಂದಿಗೆ ಈ ಸಮ್ಮೇಳನವನ್ನ ಹಮ್ಮಿಕೊಂಡಿದ್ದು, ಸಮ್ಮೇಳನದಲ್ಲಿ ಜಮಾತೆ ಉಲ್ಮಾ ಸಮಿತಿಯ ರಾಜ್ಯಾಧ್ಯಕ್ಷ ಮೌಲಾನಾ ಇಫ್ರಿಕಾ, ಅಹ್ಮದ್ ಸಾಹೇಬ್, ಕಾಸಿಂ ಮತ್ತು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದ ಆರಾಧಿ ಮಠದ ಶ್ರೀ ಮಹಾಂತಯ್ಯ ಸ್ವಾಮಿಗಳು ಹಾಗೂ ಹಳೆ ದಾಂಡೇಲಿಯ Saint Anthony Church Father Felix Labor ಅವರ ಜೊತೆಗೆ ಎಲ್ಲಾ ಸಮಾಜದ ಮುಖಂಡರು ಈ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಶಾಂತಿ, ಸಹೋದರತೆ, ಸಹಬಾಳ್ವೆಯನ್ನ ಸಾರಲು ಸರ್ವಧರ್ಮ ಸಮ್ಮೇಳನದ ಆಯೋಜನೆ ಮಾಡಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ವಧರ್ಮೀಯರು ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಅವರು ತಿಳಿಸಿದರು.
आप तमाम प्रेस रिपोर्टर को सलाम और नमस्ते। आज आप तमाम को बुलाने का मकसद ये है कि चौदह नवंबर को शाम छह बजे से नौ बजे तक old C M C ground Dandeli में सद्भावना संसद यानी सर्वधर्म सम्मेलन का एक कार्यक्रम आयोजन किया गया है। इस प्रोग्राम में जमीयत उलमा हिंद कर्नाटक के राज्य के अध्यक्ष इफ्तिखार अहमद साहब कासमी आ रहे हैं और जाने माने शख्सियत श्री श्री महंतिया स्वामी जी बैलहोंगल जिला बेलगाम और father Philip Lobo Saint Anthony church old Dandeli और सभी समाज के गुरु और मुखंड इस प्रोग्राम में हिस्सा ले रहे हैं। ये प्रोग्राम से संदेश ये देना है कि इस प्रोग्राम के जरिए से मुल्क के अंदर और हमारे शहर दांडेली के अंदर अमन और शांति का पैगाम हम देना चाहते हैं। हर धर्म के अंदर अमन और शांति है, तो इस पैगाम को हम आम करना चाहते हैं। इसलिए आप तमाम से आप तमाम रिपोर्टर वालों से गुजारिश है कि आप इस प्रोग्राम को कवर भी करें।
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಮೌಲಾನಾ ಸಲೀಂ ಬಾಬಾ, ಹಾಫೀಜ್ ಅತಾವುಲ್ ರೆಹಮಾನ್, ಹಾಫೀಜ್ ಅಬ್ದುಲ್ ರೆಹಮಾನ್, ಹಾಫೀಜ್ ಕಮರಿಲ್ಲಾಮಾ, ಹಾಫೀಜ್ ಫಾರೂಕ್, ಹಾಫೀಜ್ ಸೈಯದ್ ಮೊದಲಾದವರು ಇದ್ದರು.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರ್ವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha fashion jewellery, silver jewellery and articles, purity ninety two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.